ನಮಸ್ಕಾರ. ಲಂಕಾ ವಿರುದ್ಧ ಪಾಕ್ ಸೂಪರ್ 4ನಲ್ಲಿ ಗೆದ್ದ ಬಳಿಕ ಅತ್ತರು ಪಾಕ್ ನಾಯಕ. ಬಳಿಕ ಟೀಂ ಇಂಡಿಯಾ ತಂಡಕ್ಕೆ ಹಾಕಿದರು ಬಹಿರಂಗ ಬೆದರಿಕೆ. ಏಷ್ಯಾ ಕಪ್ನ ಫೈನಲ್ ಕುರಿತು ನೀಡಿದರು ದೊಡ್ಡ ಹೇಳಿಕೆ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಶ್ರೀಲಂಕಾ ವಿರುದ್ಧ ಪಾಕ್ ಗೆದ್ದ ಬಳಿಕ ಪಾಕ್ ನಾಯಕ Salman Ali Agha ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ನಿನ್ನೆ ಅಬುಧಾಬಿಯ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ನಡೆದ 2025ರ ಏಷ್ಯಾ ಕಪ್ನ ಸೂಪರ್ 4 ಸುತ್ತಿನ ಮೂರನೇ ಪಂದ್ಯದಲ್ಲಿ ಶ್ರೀಲಂಕಾ ಮತ್ತು ಪಾಕ್ ತಂಡಗಳು ಮುಖಾಮುಖಿಯಾಗಿದ್ದವು. ಸ್ನೇಹಿತರೆ, ಮಾಡು ಇಲ್ಲವೇ ಮಡಿ ಎನಿಸಿಕೊಂಡಿದ್ದ ಈ ಪಂದ್ಯದಲ್ಲಿ ಪಾಕ್ ತಂಡ ಕೊನೆಗೂ 5 ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸುವ ಮೂಲಕ ಸೂಪರ್ 4 ಸುತ್ತಿನಲ್ಲಿ ಇನ್ನೂ ಕೂಡ ಜೀವಂತವಾಗಿದೆ ಮತ್ತು ಈ ಪಂದ್ಯದಲ್ಲಿ ಹೀನ ಸೋಲು ಕಾಣುವ ಮೂಲಕ ಸೂಪರ್ 4ನಿಂದ ಅಧಿಕೃತವಾಗಿ ಇದೀಗ ಶ್ರೀಲಂಕಾ ತಂಡ ಹೊರಬಿದ್ದಿದೆ. ಬಂಧುಗಳೇ, ಇದಕ್ಕೂ ಮುನ್ನ ಈ ಒಂದು ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಶ್ರೀಲಂಕಾ ತಂಡ ಕಳಪೆ ಬ್ಯಾಟಿಂಗ್ ಪ್ರದರ್ಶನವನ್ನು ಪ್ರದರ್ಶಿಸಿತು. ಪರಿಣಾಮವಾಗಿ ನಿಗದಿತ 20 ಓವರ್ಗಳಲ್ಲಿ 8 ವಿಕೆಟ್ ಕಳೆದುಕೊಂಡು 133 ರನ್ ಬಾರಿಸಲಷ್ಟೇ ಶಕ್ತವಾಯಿತು. ತಂಡದ ಪರ ಕಮಿಂದು ಮೆಂಡಿಸ್ 50 ಹಾಗೂ ಚರಿತ್ ಅಸಲಂಕಾ 20, ಚಮಿಕಾ ಕರುಣರತ್ನೆ ಅಜಯ್ 17 ರನ್ಗಳ ಕೊಡುಗೆ ನೀಡಿದರು. ಸ್ನೇಹಿತರೆ, ಇತ್ತ ಪಾಕ್ ತಂಡದ ಪರ Shaheen sha Afridi 3 ಹಾಗೂ ಹುಸೈನ್ 2 ಮತ್ತು Haris Rauf 2 ವಿಕೆಟ್ ಪಡೆದುಕೊಂಡರು. ಪಂದ್ಯ ಗೆಲ್ಲಲು 134 ರನ್ಗಳ ಗುರಿಯನ್ನು ಬೆನ್ನಟ್ಟಿದಂತಹ ಪಾಕ್ ತಂಡವು ಕೂಡ ಕಳಪೆ ಆರಂಭವನ್ನ ಪಡೆದುಕೊಂಡಿತು. ಆದಾಗ್ಯೂ ಮೊಹಮ್ಮದ್ ನವಾಜ್ ಆಡಿದ ಅದ್ಭುತ ಆಟ ಹಾಗೂ ಹುಸೇನ್ ರವರು ಆಡಿದ ಸಮಯೋಚಿತ ಆಟದ ನೆರವಿನಿಂದಾಗಿ ನಿಗದಿತ ಟಾರ್ಗೆಟ್ ಅನ್ನ 18 ಓವರ್ಗಳಲ್ಲಿ 5 ವಿಕೆಟ್ ಕಳೆದುಕೊಂಡು ಚೇಸ್ ಮಾಡಿತು. ತಂಡದ ಪರ ಮೊಹಮ್ಮದ್ ನವಾಜ್ ಅಜೇಯ 38 ಹಾಗೂ ಹುಸೈನ್ ತಯಾಬ್ರವರು ಅಜೇಯ 32 ರನ್ಗಳ ಕೊಡುಗೆ ನೀಡಿದರು. ಇತ್ತ ಲಂಕಾ ತಂಡದ ಪರ ಮಹಿಷಾ ತೀಕ್ಷಣ ಹಾಗೂ Wanindhu Hasaranga ತಲಾ 2-2 ವಿಕೆಟ್ ಪಡೆದುಕೊಂಡರು. ಈ ಮುಖೇನವಾಗಿ ಪಾಕ್ ತಂಡ ಈ ಪಂದ್ಯದಲ್ಲಿ 5 ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸಿತು. ಇನ್ನು ಪಂದ್ಯ ಮುಕ್ತಾಯದ ಬಳಿಕ ಮಾತನಾಡಿದ ಪಾಕ್ ನಾಯಕ Salman Ali Agha post match presentation ವೇಳೆ ಈ ರೀತಿಯಾಗಿ ಹೇಳಿದ್ದಾರೆ. ಇದು ನಮ್ಮ ಪಾಕ್ ತಂಡದ ನಿಜವಾದ ಆಟ. ಈ ಟೂರ್ನಿಯಲ್ಲಿ ನಾವು ಇದೇ ರೀತಿಯಾದ ಆಟವನ್ನು ಆಡಲು ಬಯಸಿದ್ದೆವು. ಆದಾಗ್ಯೂ ಕಾರಣಾಂತರಗಳಿಂದ ನಮ್ಮ ನೈಜ ಆಟ ಹೊರಬರುತ್ತಿರಲಿಲ್ಲ. ಆದರೂ ಇಂದಿನ ಪಂದ್ಯದಲ್ಲಿ ನಾವು ತಂಡವಾಗಿ ಒಳ್ಳೆಯ ಪ್ರದರ್ಶನ ನೀಡಿದ್ದೇವೆ. ಈ ಗೆಲುವು ವೈಯಕ್ತಿಕವಾಗಿ ಖುಷಿ ತಂದುಕೊಟ್ಟಿದೆ ಮತ್ತು ನಾವು ಏಷ್ಯಾ ಕಪ್ನ ಸೂಪರ್ 4ನ ಎಲ್ಲ ಪಂದ್ಯಗಳನ್ನು ಗೆದ್ದುಕೊಂಡು ಫೈನಲ್ ತಲುಪಿ ಟೀಂ ಇಂಡಿಯಾವನ್ನ ಫೈನಲ್ ಅಲ್ಲಿ ಸೋಲಿಸಲಿದ್ದೇವೆ ಎಂದು ಹೇಳುವ ಮೂಲಕ ದೊಡ್ಡ ಹೇಳಿಕೆಯನ್ನ ಪಾಕ್ ನಾಯಕ ನೀಡಿದ್ದಾನೆ. ಮತ್ತು ಮಾತು ಮುಂದುವರಿಸಿದ ಅವರು, ಇಂದಿನ ಪಂದ್ಯದಲ್ಲಿ ಹುಸೈನ್ ಬ್ಯಾಟಿಂಗ್ನಲ್ಲಿ ಅಜೇಯ 32 ರನ್ ಹಾಗೂ ಬೌಲಿಂಗ್ನಲ್ಲಿ ಪ್ರಮುಖ 2 ವಿಕೆಟ್ಗಳನ್ನು ತಂದುಕೊಟ್ಟಿದ್ದಾರೆ. ಹೀಗಾಗಿ ಅವರಿಗೆ ಗೆಲುವಿನ ಕ್ರೆಡಿಟ್ ಸಲ್ಲಬೇಕು. ಓರ್ವ ಆಟಗಾರ ಪಂದ್ಯದಲ್ಲಿ ಯಾವ ರೀತಿಯಾಗಿ ಇಂಪ್ಯಾಕ್ಟ್ ಮಾಡಬಹುದು ಎನ್ನುವುದನ್ನು ಈತ ತೋರಿಸಿದ್ದಾನೆ. ಹೀಗಾಗಿ ಈತನ ಪ್ರದರ್ಶನ ನನ್ನ ಮನ ಗೆದ್ದಿದೆ ಎಂದು Salman Ali Agha ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಮುಂದಿನ ಸೂಪರ್ 4 ಪಂದ್ಯದಲ್ಲಿಯೂ ಇದೇ ರೀತಿಯಾದ ಆಟವನ್ನು ಪ್ರದರ್ಶಿಸಿ ಅಲ್ಲಿ ಗೆಲುವು ದಾಖಲಿಸಿ ಫೈನಲ್ ತಲುಪಲಿದ್ದೇವೆ ಎಂದು ಪಾಕ್ ನಾಯಕ ಹೇಳಿದ್ದಾರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.